ಬರ್ತಾ ಇದೆ. ನಿರ್ಮಿತಿ ಕೇಂದ್ರದ ನಮ್ಮ ವತಿಯಿಂದ ಹಿಂದಿನ ಸರ್ಕಾರದಲ್ಲಿದ್ದಂಥ ರಾಘವೇಂದ್ರ ಅವರು, ಹಿಂದಿನ ಎಂ ಎಲ್ ಎ ಆದಂಥ ಹತ್ತಾಳು ಹಾಲಪ್ಪನವರು ಈ ಒಂದು ಕಟ್ಟಡವನ್ನು ಕೊಟ್ಟಿದ್ದಾರೆ. ಉದ್ಘಾಟನೆಗೆ ಮಾತ್ರ ನಾನು ಬಂದಿದ್ದೇನೆ. ಅವರಿಗೆ ನೀವು ದೊಡ್ಡ ಚಪ್ಪಾಳೆ ಬರಲಿ. ಯಾರೇ ಕೊಟ್ಟರು ಸಹ ಅದು ಸರ್ಕಾರದ ಕೆಲಸ ಆದರೂ ಸಹ ಕೊಟ್ಟಂಥವರಿಗೆ ಅಭಿನಂದನೆ ಸಲ್ಲಿಸಬೇಕು. ಹಾಗಾಗಿ ಅವರು ಕೊಟ್ಟಿರುವಂಥ ಒಂದೂವರೆ ಕೋಟಿ ರೂಪಾಯಿ ಅನುದಾನದಲ್ಲಿ ಇವತ್ತು ಕೆಳಮಟ್ಟದಲ್ಲಿ ಮುಗಿಸಿ ಮೇಲ್ಗಡೆ ಸ್ವಲ್ಪ ಮುಗಿಸಿದ್ದೀರಿ. ನಾನು ಮುಂದಿನ ಭಾಗದಲ್ಲಿ ನಾನು ಹತ್ತು ವರ್ಷ ನನಗೆ ಅಧಿಕಾರ ಇರಲಿಲ್ಲ, ನಾನು ಕೊಡೋಕ್ಕಾಗಲಿಲ್ಲ. ಈಗ ನನಗೆ ಅಧಿಕಾರ ಬಂದಿದೆ, ಸಹಕಾರ ಮಾಡಿದ್ದೀರಿ. ಮುಂದೆ ಇದಕ್ಕೆ ಕೊಡುವಂಥದ್ದಕ್ಕೆ ನಾನಿದ್ದೀನಿ ಜವಾಬ್ದಾರಿ, ನಾನು ಹೊತ್ಕೊಳ್ತೇನೆ. ಖಂಡಿತ ಇದಿಷ್ಟು ಜವಾಬ್ದಾರಿ. ನಾನು ನಾನು ಪರಮೇಶ್ವರ್ ಮಾತಾಡಿದ್ದೀವಿ, ಅವತ್ತು ಮಾತಾಡಿದ್ದೀನಿ. ಹೌದು, ಹಿಂದೆ ಒಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ ಇದು ನಿರ್ಮಿತಿ ಕೇಂದ್ರದ್ದು, ಅದಕ್ಕೆ ಹೇಳಿದ್ದೀನಿ, ಕಾರಣ ಮಾತಾಡಿದ್ದೀನಿ, ಅವರಿಗೆ ಒಪ್ಪಿಸಿದ್ದೀನಿ. ಮುಂದೆ ಏನಾಗಬೇಕು ಇದಕ್ಕೆಲ್ಲ ವ್ಯವಸ್ಥೆ ಮಾಡೋದು ಬಹಳ ಖುಷಿ ಆಯಿತು. ಅಂದರೆ ಸರ್ಕಾರಿ ನೌಕರ ಮಕ್ಕಳಿಗೆ ಅವರಿಗೆ ಈ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಚೆನ್ನಾಗಿದೆ. ಯಾಕಂದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಸಾಕು, ಬೇಕಾದಷ್ಟು ಆಗುತ್ತೆ. ಹಾಕೋದು, ಬರ್ತಡೇ ಮಾಡ್ಕೊಳ್ಳೋದು, ಇನ್ನೊಂದು ಬೇರೆ ಇರೋದು, ಅಥವಾ ಸಣ್ಣ ಮಟ್ಟದಲ್ಲಿ ಮದುವೆ ಮಾಡ್ಕೊಳ್ಳೋಕ್ಕೂ ಅವಕಾಶ ಸಿಗುತ್ತೆ. ಅದಕ್ಕಾಗಿ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ಮಾಡಿರೋದೇ ಇದು ಕಾರಣ. ಒಂದೂವರೆ ಕೋಟಿ ತರಲಿಕ್ಕೆ ಕಾರಣ ಷಡಾಕ್ಷರಿಯರೇ. ಯಾಕಂದ್ರೆ ಅವತ್ತು ಯಡಿಯೂರಪ್ಪ ಜೊತೆ ಚೆನ್ನಾಗಿದ್ರು, ರಾಘವೇಂದ್ರ ಹೇಳ್ಬಿಟ್ಟು ಕೊಡ್ಸಿದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ. ಶಿವಮೊಗ್ಗದಲ್ಲೂ ಅದ್ಭುತವಾದ ಕಟ್ಟಡ ಕಟ್ಟಿದ್ದಾರೆ. ನಾನು ಹೇಳೋದಿಷ್ಟೇ, ಇವತ್ತು ಬಂಧುಗಳೇ, ಸರ್ಕಾರಿ ನೌಕರರು ಇವತ್ತು ತಾಲೂಕಿನಲ್ಲಿ ಏನೇ ಕೆಲಸ ಮಾಡ್ತಾ ಇದ್ದೀರಿ, ಶಾಸಕಾಂಗ ಮತ್ತು ಕಾರ್ಯಾಂಗ ಎರಡು ಒಟ್ಟಿಗೆ ಕೆಲಸ ಮಾಡ್ಕೊಂಡು ಹೋದರೆ ಖಂಡಿತ ಈ ತಾಲೂಕಿನ ಅಭಿವೃದ್ಧಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ಒಂದು ಹೆಸರು ಬರುತ್ತೆ ಅಂತ ನಾವು ತಿಳ್ಕೊಂಡಿದ್ದೀವಿ. ನಿಮ್ಮೆಲ್ಲರ ಸಹಕಾರ ನೀವು ಕೊಡ್ತಾ ಇದ್ದೀರಿ, ಇದ್ದೇ ಇರುತ್ತೆ ಒಂದು ಸ್ವಲ್ಪ ಇದು. ಮೊನ್ನೆ ಯಾರೋ ಒಬ್ಬ, ಅವನ ಹೆಸರು ಎಂತ ಇಂಜಿನಿಯರ್ ಅಂತ, ಕೆಪಿಟಿಸಿಎಲ್ ಇಂಜಿನಿಯರ್ ಅಂತ, ಅವನ ಹೆಸರು ಗೊತ್ತಿಲ್ಲ. ಹಾ, ನನ್ನ ಹೆಸರು ಹೇಳಿದ ಅನ್ಬೇಕು, ಸಾಯಿ ಅಂತ, ಸಾಯಿ ಶಾಂತಕುಮಾರ್. ಅವನು ಯಾರು ಕೆಪಿಟಿಸಿಎಲ್ ಇದ್ದಾನೆ, ಅಲ್ಲಿ ತಳಗುಪ್ಪದಲ್ಲಿದ್ದಾನೆ. ನಾನು ಫೋನ್ ಮಾಡಲಿಲ್ಲ, ಅವ್ನು ನನ್ನ ಹತ್ರ ಗೊತ್ತಿಲ್ಲ, ನಾನು ಕಂಡಿಲ್ಲ, ಏನೂ ಇಲ್ಲ. ಎಮ್ ಎಲ್ ಎ ಅಂತ ಹೇಳಿ ಒಂದು ಮಾತು ಹಾಕಿದ. ನನಗೆ ಆಶ್ಚರ್ಯ ಆಯ್ತು. ಆಗ ಜಡ್ಜ್ ಸಾಹೇಬರು ಅವನ ಅರ್ಜಿನೇ ತಗೊಂಡಿಲ್ಲ, ಅವನು ಕಾಲಿಡ್ಬಿಟ್ಟಿದ್ದಾನೆ. ಆವಾಗ ಬೆಳಗ್ಗೆ ಅರ್ಜಿ ಹಾಕು ಅಂತ ಹೇಳಿದ್ರೆ, ಬೆಳಗ್ಗೆ ಮತ್ತೆ ಅರ್ಜಿ ಹಾಕಿದಾಗ ನಮ್ಮ ಅಧಿಕಾರಿಗಳು ಸಂಬಂಧಪಟ್ಟ ಕೇಸೆಲ್ಲ ತಗೊಂಡು ಹೋದ್ಮೇಲೆ ಅವನು ಅರ್ಜಿ ವಜಾ ಮಾಡಿ ಜೈಲಿಗೆ ಕಳಿಸಿದ್ರು ಅವನು. ಅಂದ್ರೆ ಸುಮ್ಮನೆ ಅವನು, ಅಂದ್ರೆ ಈ ತರ ಸುಮ್ ಸುಮ್ಮನೆ ಹಬ್ಸುವಂಥದ್ದು ಕೆಲವರು ಮಾಡ್ತಾರೆ. ಅವನ ಮೇಲೆ ಎಷ್ಟು ಕೇಸ್ ಇದೆ ಅನ್ನೋದು ಸಾರ್ವಜನಿಕ ಗೊತ್ತಿರಲಿಲ್ಲ. ಅವನು ಒಂದು ಹೆಣ್ಣು ಮಗಳಿಗೆ ಮನೆಗೆ ಹೋಗಿ ಗಾಂಜಾ ಇಟ್ಟು ಅದು ಸಿ ಸಿ ಟಿವಿಯಲ್ಲಿ ಸಿಕ್ಕಿ ಬಿದ್ದು ಅವನು ಒಬ್ಬ ಅಬಕಾರಿ ಅಧಿಕಾರಿ, ಇಬ್ರು ಸಸ್ಪೆಂಡ್ ಆಗಿದ್ದಾರೆ. ಅದೊಂದಾಗಿದೆ. ಆ ಹೆಣ್ಣು ಮಗಳು ಕೇಸ್ ಮಾಡಿ ಅದರಲ್ಲೂ ಒಂದು ಕೇಸ್ ಆಗಿದೆ, ಜೈಲಿಗೆ ಹೋಗಿದ್ದ. ಅಂಥವನು ಅವತ್ತೆಲ್ಲ ಕೋರ್ಟಲ್ಲಿ ಬಂದಾಗ ಜಡ್ಜ್ ಮುಂದೆ ಕಣ್ಣೀರು ಹಾಕಿ ಈ ತರ ಹೇಳಿದಾಗ ನಮಗೆ ಬಹಳ ಬೇಸರ ಆಯ್ತು. ಯಾಕಂದ್ರೆ ಆ ವ್ಯಕ್ತಿ ನಾನು ನೋಡಿಲ್ಲ, ಕೆಪಿಟಿಸಿಎಲ್ ನನಗೆ ಸಿಗ ಬರೋದೇ ಇಲ್ಲ, ಅದು ತಾಳಗುಪ್ಪ ಬರುತ್ತೆ.
ಹಾ, ಆ ಅಧಿಕಾರಿಗಳು ನಾವು ಕರ್ಸೋದೇ ಇಲ್ಲ, ಯಾವತ್ತೂ ಕರ್ಸೋದೇ ಇಲ್ಲ. ಅವನ ವೈಯಕ್ತಿಕ ಇದನ್ನ ಎಲ್ಲೋ ಇಟ್ಕೊಂಡು ಯಾರ್ದೋ ಮೇಲೆ ಹೇಳೋದಿದೆಯಲ್ಲ, ಇದು ಬಹಳ ದುರಂತ ಆಗೋದಿಲ್ಲ. ಹಾಗಾಗಿ ಆ ತರ ವಾತಾವರಣ ಯಾವತ್ತೂ ಬರೋದು ಬೇಡ. ನಾವು ನೌಕರ ಸಂಬಂಧ ಚೆನ್ನಾಗಿರ್ಬೇಕು. ನೀವು ಚೆನ್ನಾಗಿ ಕೆಲಸ ಮಾಡಿದ್ರೆ ನಮ್ಮ ಈ ಕ್ಷೇತ್ರದ ಅಭಿವೃದ್ಧಿ ಆಗುತ್ತೆ. ನಾವು ಸಹ ಕೆಲಸ ಮಾಡಿದಾಗ ಕ್ಷೇತ್ರದ ಜನರಿಗೆ ಅದಾಗುತ್ತೆ. ನನಗೆ ಖುಷಿ ಆಗೋದೇನು ಗೊತ್ತಾ, ನಮ್ಮ ಎ ಸಿ ಸಾಹೇಬರು ಇದ್ದಾರೆ, ಎ ಸಿ ಯತೀಶ್ ಅವರು, ಅವ್ರನ್ನೇನು ಅವ್ರಿಗೆ ಬಿಡ್ತಾ ಇಲ್ಲ ನಾವು. ಅವ್ರು ಈಗಾಗಲೇ ಡಿ ಸಿ ಆಗಿ ಹೋಗ್ಬೇಕಾಗಿದೆ. ಅವರು ಹೋದ ಸರಿ ಹೋಗೋದಿದ್ರು ಬೇಡ ಸರ್ ಅಂತ ಒಂದು ಆರು ತಿಂಗಳೇ ನಾವು ಮತ್ತೆ ಇಟ್ಕೊಳ್ಬೇಕಂದ್ರೆ ಆಗಿದೆ. ಯಾಕಂದ್ರೆ ಅವ್ರು ನೋಡಿ I A S ಆದ್ರು ಸಹ ಸಜ್ಜನವಾಗಿ ಸರಳವಾಗಿ ಎಲ್ಲ ವ್ಯಕ್ತಿಗಳಿದ್ದು ಚೆನ್ನಾಗಿರ್ತಾರೆ. ಅದು ಅವರು ಅಷ್ಟೊಂದು ದೊಡ್ಡ ವ್ಯಕ್ತಿ ಆದ್ರು ಸಹ I A S officer ಏನು ಗೊತ್ತಲ್ಲ, ಈ ನಾಲ್ಕುನೂರು ಯಾರು ಬಂದ್ಬಿಟ್ರೆ ಯಾರು ಪಾಲಾಗಿರ್ತಾರೆ, ಯಾರೇ ಹೋಗ್ಲಿ ಗೌರವದಿಂದ ಕೆಲಸ ಮಾಡ್ಕೊಡ್ತಾರೆ ಅಷ್ಟೇ. ನೀವು ಅಷ್ಟೇ ಎ ಸಿ ಅವರ ಥರ ನಿಮ್ಮ ಪ್ರೀತಿಯನ್ನ ಜನರಿಗೆ ಹಚ್ಕೊಂಡ್ರೆ ಜನರಿಗೆ ಪರವಾಗಿ ಕೆಲಸ ಮಾಡಿದ್ರೆ ಮತ್ತೇನು ನಾವು ಕೇಳಲಿಕ್ಕೆ ಸಾಧ್ಯ ಇಲ್ಲ. ನೀವು ಎಷ್ಟು ವರ್ಷ ಚೆನ್ನಾಗಿ ಕೆಲಸ ಮಾಡ್ತೀರೋ ಅಷ್ಟು ವರ್ಷನೂ ನಾನು ಇಟ್ಕೊಳ್ತೀನಿ. ಎಷ್ಟು ವರ್ಷ ನೀವು ಐದು ವರ್ಷ ನಾ ಇರೋರು ಕೆಲಸ ಮಾಡ್ತಾರೆ ಅವ್ರು ಅಷ್ಟು ಇಟ್ಕೊಳ್ತೀನಿ, ಯಾವುದೇ ತೊಂದರೆ ಕೊಡ್ಲಿಕ್ಕೆ ಹೋಗುದಿಲ್ಲ. ರೂಲ್ಸ್ ಪ್ರಕಾರ ಏನೇನಿರುತ್ತೆ, ಯಾರಾದ್ರು ಬೇರೆ ಕಡೆ ಹೋಗಿದ್ರೆ ಅವ್ರಿಗೆ ಅವಕಾಶ ಮಾಡ್ಕೊಡ್ತೀರಿ. ಸರ್ಕಾರಿ ನೌಕರರು ಇವತ್ತು ಏನು ನೀವು ಕೆಲಸ ಮಾಡ್ತೀರಿ, ಒತ್ತಡ ಜಾಸ್ತಿ ಇದೆ. ಇತ್ತೀಚಿನ ದಿನದಲ್ಲಿ ಎ ಸಿ ಅವರು ಹೇಳಿದಾಗೆ ಹಲವಾರು ಕಾರ್ಯಕ್ರಮಗಳು ಒನ್ ಬೈ ಒನ್ ಬೈ ಬರ್ತಾನೆ ಇರುತ್ತೆ ಸಣಚೇರಿ ಗೊತ್ತಿದ್ದಾಗೆ. ಆದ್ರೂ ಸಹ ಇವತ್ತು ಏಳನೇ ವೇತನವನ್ನ ಇವತ್ತು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಇವತ್ತು ಕೊಟ್ಟಿದ್ದಾರೆ ಅಂದ್ರೆ ನಮ್ಗೆ ಬಹಳ ಖುಷಿ ಖುಷಿ ಆಗುತ್ತೆ. ಅದಕ್ಕೆ ನಿಮ್ಮೆಲ್ಲರ ದೊಡ್ಡ ಚಪ್ಪಳೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತೆ ನಮ್ಮ ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಒಂದು ಚಪ್ಪಳೆ ಬರಲಿ. ಮುಂದೆ ಬಹಳಷ್ಟು ಇದಾವೆ. ಈಗ ಹೇಳಿದಾಗೆ ಬಹಳ ಉದ್ದಕ್ಕೆ ಹೇಳಿದ್ರೆ ಸ್ವಲ್ಪ ಜನ ಸೈಕಿಕ್ ಮಾಡಕ್ಕೆಲ್ಲ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಈ ಗ್ಯಾರಂಟಿ ಕೊಟ್ಕೊಂಡು ಬಹಳ ಸ್ವಲ್ಪ ಇದರಲ್ಲಿ ಇದ್ದೀವಿ. ಆ ಗ್ಯಾರಂಟಿ ಕೊಡೋ ಇದರಲ್ಲಿ ಅದರಲ್ಲೂ ಸಹ ನಮ್ಮ ಮುಖ್ಯಮಂತ್ರಿಗಳು ಮನಸ್ಸು ಮಾಡಿ ನಿಮ್ಗೆ ವೇತನ ಜಾರಿ ಮಾಡಿದಾರಲ್ಲ, ಅದು ನಮಗೆ ಖುಷಿ.